ನಾರ್ತ್ ಡೈರೆಕ್ಷನ್ ಇಂದ 10 ಗಾಡಿಲಿ ಹೆವಿ ವೆಪನ್ಸ್ ತಗೊಂಡು ಬರ್ತಿದ್ದಾರೆ ಸರ್. ವೆಸ್ಟ್ ಇಂದ 12.
ವರದಕ್ಷಿಣೆ ಕಿರುಕುಳ ಆರೋಪ ಹಿನ್ನೆಲೆಯಲ್ಲಿ ಮಹಿಳೆಯೊಬ್ಬರು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಚಂದುವಳ್ಳಿಯಲ್ಲಿ ನಡೆದಿದೆ. 25 ವರ್ಷದ ಸುಭಿಕ್ಷಾ ಮೃತ ದುರ್ದೈವಿಯಾಗಿದ್ದು, ಕಳೆದ 4 ವರ್ಷದ ಹಿಂದೆ ಪ್ರವೀಣ್ ಎಂಬುವವರಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಮಲವಂತಿಗೆ ಗ್ರಾಮದ ಚೆನ್ನೇಗೌಡರ ಮಗಳಾದ ಸುಭಿಕ್ಷಾರನ್ನ ಮದುವೆ ಮಾಡಿಕೊಡಲಾಗಿತ್ತು. ಮೃತ ಸುಭಿಕ್ಷಾರಿಗೆ 2.5 ವರ್ಷದ ಗಂಡು ಮಗು ಕೂಡ ಇದೆ. ನಿನ್ನೆ ಸಂಜೆ 4 ಗಂಟೆ ಹೊತ್ತಿಗೆ ನೇಣು ಬಿಗಿದುಕೊಂಡು ಸುಭಿಕ್ಷಾ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮೃತ ಸುಭಿಕ್ಷಾ ಕುಟುಂಬಸ್ಥರು ವರದಕ್ಷಿಣೆ ಕಿರುಕುಳ ದೂರನ್ನ ಬಾಳೂರು ಪೊಲೀಸ್ ಠಾಣೆಯಲ್ಲಿ ಸುಭಿಕ್ಷಾ ಪತಿ ಪ್ರವೀಣ್, ಅತ್ತೆ ಮಾವರಾದ ಲಕ್ಷ್ಮೀ ಚಂದ್ರೇಗೌಡರ ಮೇಲೆ ದೂರು ದಾಖಲಾಗಿದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.